ಸುಂದ್ರಿ ನಂಬಬೇಡ ಇವನ ಮಾತಿನ ಮೋಡಿ, ಇವ ಆದಾನ ಬಾಳ ಕೋಡಿ, ಬೇಕಾದಂತ ವಸೂಲಿ ಹಿಡಿಯಾಕದಾನ ನಿಮ್ಮ ಡ್ಯಾಡಿ. ನಾ ಪಂಚರ್ ಮಾಡ್ತೀನಿ ಅವನ ಗಾಡಿ, ನೀ ಬರಾಕಾಗ ನೀ ರೆಡಿ?
ತಡಿ ಮಾಮ, ಮಾಮನ್ ಸ್ವಲ್ಪ ಜನರೇಟರ್ ಆಫ್ ಆಗೈತಿ, ಜನರೇಟರ್ ಎಬ್ಬಿಸ್ತೀನಿ ಅಂತ. ಬಾಯ್ಲಿ ಈತಾತ ಬಾ, ಜಿಗದ ಬಗ್ಲಾಗರ ಬಾ.
ಮಾಡ ಮಾಡ.
ಒಲ್ಲೆ ಇಲ್ಲ ಬಾ, 5 ನಿಮಿಷ ಕುಂದ್ರ ಬಾ. ಇಲ್ಲ ಬಾ, ನಾ ಹೂ ಅಂದ್ರೆ ಮಗ ಜಿಗದ್ ಕುಂದ್ರಂಗ ಅದಾನ ಈಗ. ಮಾಮ ಇಟ್ಟ್ಯಾಕೆ ಅವಸರ ಮಾಡಾಕತ್ತಿ? ನೀ ಏನ್ ತಪ್ಪು ತಿಳ್ಕೊಬೇಡ, ನಾ ನಿಮ್ ದೊಡ್ಡವ ಇದ್ದಂಗ. ಹೂಣ ಅಂತ ನಾವ ಎಲ್ಲದಕ್ಕೂ ಹೂಣ ಅಂತ ನಾವ. ನೋಡು ಮಾಮ, ಈ ಮಗ ತಿಂಡಿಲೆ ಬಿರುಸಿ ಎದ್ದು ನಿಂತಾನ, ನೀನು ತಿಂಡಿಲೆ ಬಿರುಸಿ ಎದ್ದು ನಿಂದಿರ್ಬೇಕು, ಅಂದ್ರೆ ನೀನು ಕರೆಂಟ್ ಪಾಸ್ ಮಾಡ್ಬೇಕು. ಮಾಮಂದ ಮೇನ್ ಫ್ಯೂಸ್ ಐತಿ, ಎಲ್ಲಿ ಐತಿ ಯಾರಿಗೆ ಗೊತ್ತಂತೀನಿ.
ಹಂಗ ಇಲ್ಲ, ಹಂಗ ಇಲ್ಲ.
ಎಬಸ್ತೀನಿ ನೋಡಿ ಈಗ, ಎಬಸ್ಲ ಒಂದ್ ಲೀಟ್ರ್ ಕರೆಂಟ್ ಪಾಸ್ ಆಗೈತೆನ?
ಹಾಂ, ಪಾಸ್ ಆಗೈತ್ಲೆ, ಆಗೈತ್ಲೆ, ಬಂದೈತೆ.
ಆಗೈತೆ. ಇಲ್ಲಿಗೆ ಬಂದೈತದ, ಇಲ್ಲಿಗೆ ಹೋಗ್ಬೇಕದ ಇನ್ನ. ಎಬಸ್ಲ ಮಾಮ ಮಾಮ ಚಂದ ಮಾಮ, ಮಾಮ ಮಾಮ ಚಂದ ಮಾಮ.
ಹಾಂ, ಬಸ್
ಯಾಕ ಮಾಮ ನಿನ್ ಜನ್ರೇಟರ್ಗೆ ಏನ್ ಚಿಮ್ನೆ ನಿನ್ ಪೆಟ್ರೋಲ್?
Petrol petrol.
ಇಲ್ಲ ಮಾಮ, ಡೀಸೆಲ್ ಬೇರೆ ಇದ್ದಂಗ ಐತಿ. ಯಾವಸ್ ಮಾಮ
ಮಲ್ಲಿಗೆ ಹೂವ ಮುಡತಾಳ, ಸೈಡ ಎಣಲ ಬಿಟ್ಟಾಳ. ಮಲ್ಲಿಗೆ ಹೂವ ಮುಡತಾಳ, ಸೈಡ ಎಣಲ ಬಿಟ್ಟಾಳ. ನೋಡಿ ನಗತಾಳ, ನೋಡಿ ನಗತಾಳ, ಈಕಿ ನನ್ನ ನೋಡಿ ಹುಚ್ಚ ಈಕಿ ಹಿಡಿಸಾಳ. ನೋಡಿ ನಗತಾಳ ಈಕಿ ನನಗೀಗ ಹುಚ್ಚ ಹಿಡಿಸಾಳ.
ಹಿಂಗೈತಿ ಇದ್ರ ಮಸ್ಲತ್. ಲೇ ಸೂರ್ಯ, ಈ ಸುಬ್ಬಗೊಂದ್ ಇಕ್ಕ ಇಕ್ಕ.
ಹಾಂ,
ನೀ ಏನೋ ಒಂದ್ ಕುಚ್ಚಿ ತತ್ತಿ ಕೊಟ್ಟಂಗ್ ಮಾಡ್ತೀಯಲ್ಲ, ಬೇಷಾಗಿ ಇಡಬೇಕು ಒಂದು.
ಹಾಕಾಳ ಬಿರ್ಸಟ್ಟೇನ.
ಲೇ ಸುಬ್ಬ, ಈ ಸೂರಿಗೊಂದು ಬೇಷಾಗಿ ಇಕ್ಕ.
ನೀ ನೋಡ್ಬ್ಯಾಡ್ಲಿ ಆಕಿ ಮಾರಿ, ಆಕಿಗಾಗಿ ನಾ ಹೊಲಿಸ್ ತಂದನ ನಮ್ಮೂರಾಗಿಂದ ಹೊಸ ಪ್ಯಾಷನ್ ಸೀರಿ.
ನೀ ಅವಳನ್ನ ಶೃಂಗಾರ ಮಾಡಿದ್ರ ಅವಳಿಗೆ ನೆದರಾಗಿ ಬರ್ತಾವ ಜ್ವರ.
ನೀ ಬಾಳ್ ಮಾಡಬೇಡ ಜೋಕು. ನೀ ಅಲ್ಲ, ಅವರಪ್ಪ ಶೆಟ್ಟಿ ತಲಿ ತಳಾಕ್ ಮಾಡಿ ಮ್ಯಾಕ್ ಮಾಡಿದ್ರು ಆಕಿ ನನಗ ಬೇಕ.
ಅಲ್ಲ ದೋಸ್ತ, ನೀವಿಬ್ರು ನಮ್ಮ ಸಂದರ್ಭಕ್ಕ ಸರಿ ಇದ್ದಂಗ ಬರ್ರಿ. ನಮ್ಮ ಎಂಕು ಮಾಸ್ತರ ಸಂಗೀತ ಬಳಗ ಐತಿ, ಅದ ಹುರುಪ್ನ್ಯಾಗ ಹಾಕಿ ಕುಡಿಯಂ ಬರ್ರಿ.
ಅಣ್ಣ ಅಣ್ಣ ಮೂರ್.
ಅಲ್ಲ, ಎಟ್ಟ ತಾಸು ಕುಂತಿದ್ ನನ್ನನ್ನು ಪ್ಯಾಕ್ ಮಾಡಕ?
ಕೊಟ್ಟಂತ ಮಹನೀಯರು ಕುಮಾರ್ ಸಿಂಧೂರ್. ಯಾಕದ ಏನ್ ಬೆದ್ರದಂಗ?
ಹಾ, ಬೆಕ್ಕಿನ ರೋಗ ಐತ್ ನನಗ, ಅದಕ್ಕೆ. ಏ, ಏನ್ ಬಿಚ್ಚಬೇಕು ಏನ ನೋಡಿಲ್ಲ, ಯಾ ನಮನಿ ತುರ್ಕಿಯ ನನ್ನ
ಒಂದ ಬಿಚ್ಚದಾವತ್ತ ಮಾತು ಇನ್ನೊಂದು ಬಿಚ್ತಾತ. ಇಂದ ಹಾಕತ್ತೇವ ಏನವ ನಾನಾ ಬಿಚ್ಚಲ ಇನ್ನೊಂದು ಗೊತ್ತಾತ್ ನನಗೆ.
ಸುದ್ದ ಆತು. ಬಿಚ್ಚ ಬಿಚ್ಚ. ಅಲ್ಲ, ಇದನ್ನ ಯಾರು ಪ್ಯಾಕ್ ಮಾಡ್ಯಾರ ಅವ್ನ ಲವರ್ ಅವಂಗ ಸಿಗ್ಲಪ್ಪ ಯಪ್ಪ.
ಪದ್ಧತಿ ಕೇಳ್ಕೊರಿ.
ಏ ಏ, ಕಣ ಕಣದಲ್ಲೂ ಕೇಸರಿ. ಮಾಮ ತಡಿ, ಬಿಚ್ಚಬೇಡ, ನಿನ್ನ ಬ್ರ್ಯಾಂಡ್ ನನ್ನ ಕೈಯಾಗ ಐತಿ ಇಲ್ಲಿ ಹಿಡ್ಕೋ. ಮಾಮ, ನಿಂದು ಚಿಂಗ ಚಿಕ್ಕಿ
ಅದ ನಂದ.
ತಗೋ. ಹೋಗೋ ಇವಣ ಅವಣ. ಅಲ್ಲ, ಮುನ್ಸಿಪಾಲ್ಟಿ ಇಲ್ಲೇ ಮಾಡಿದ್ರಪ್ಪ.
ನಂದದು ನಂದದು
ಬಡ್ಕೋಬೇಡ, ಇರೋದೊಂದು ಹ್ಯಾಟ್ ಐತೆ, ಅದು ಮ್ಯಾಕ್ ಹೋಗಿ ಮತ್ತೆ.
ಏನ್ರ ಅದು ನಂದದು.
ನಿನ್ನ ಬ್ರ್ಯಾಂಡ್ ನಾನು ಅಂತ.
ಓ, ಗಂಟಲ್ಲಿ ಕಿಚ್ ಕಿಚ್, ಗಂಟಲಲ್ಲಿ ಕಿಚ್ ಕಿಚ್. ತಮ್ಮ ಬಿಸ್ಕಿಟ್. ಮಾಮ, ಹಿಂದ ಚಾ ಕೊಡ್ತಾರ, ಎದ್ಕೊಂತಿದ್ದು ಹಿಡ್ಕೊ.
ಮತ್ತೆ ಚಂಗ
ಯಾ ನಮೂನಿ ಮಾಸ್ತರ್ ಚಲೋ ಮಾಡ ಹಂಗಂದ್ರ.
ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ ನಿಂದ ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿಂದ ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗೋದ ನಿಂದ ಬಿಟ್ಟತ ಹೊಡೆದನ ಗಾಡಿ. ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಅಲ್ಲಲ್ಲಲ್ಲಲ್ಲಲ್ಲ, ಲಚ್ಚ ಒಳಗ ಹೋಗವಲದ ಕೇರವಟ್ಟ ಬೀಳವಲದ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಅಲ್ಲಲ್ಲಲ್ಲಲ್ಲಲ್ಲ, ಲಚ್ಚ ಒಳಗ ಹೋಗವಲದ ಕೇರವಟ್ಟ ಬೀಳವಲದ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಮುಂದೆ ನೀ ಬಾರ ಮುತ್ತ ಕೊಡ್ತೀನಿ ಮೂಗಿಗೆ ನತ್ತ, ಚಂದ್ರನ ಬಾರ ಮುತ್ತ ಕೊಡ್ತೀನಿ ಮೂಗಿಗೆ ನತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ಹುಡುಗಿ ಕಾಟ. ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಈ ಸುಮ್ಮನೆ ಹೊಡಿಯೋ ಗಾಡಿ,
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಈ ಸುಮ್ಮನೆ ಹೊಡಿಯೋ ಗಾಡಿ. ಮಾಮ, ಏನ್ ನಿನ್ ಪುಂಗಿ ಅಂತಿನ್ನ?
ಹಾ,
ಒಂದರ ಹಾವು ಎದ್ದಿದ್ದದಕ್ಕೆ ಸ್ವಚ್ಛ ಪುಂಗಿ ತೊಳ್ಕೊಂಬರ್ಬೇಕಿಲ್ಲ. ಈ ವಯಸ್ಸಿನಾಗ ಅವನವನ ಐದೇ ದಡಿ ಹಾವು ಎಬ್ಬಿಸ್ಬೇಕು.
ಇನ್ನ ಎಲ್ಲ ಇನ್ನೊಂದ್ಸತಿ
ನಿನ್ನವ್ಲೇ ನಿಂದ್ರ ಚಿನಿಕಿ ಹಾವು ಎದ್ದಿದ್ದು.
ಎಷ್ಟು ನಾಟಕ ಹಿಡಿಯೋ ನಾವ.
ನಿಮ್ಮವ್ರು ನಿಮ್ ಒಂದು ಹಾವು ಎಬ್ಸಕ್ಕಾಗೋಲ್ದು.
ಇನ್ನೊಂದ್ಸತಿ
ಒಳಗ್ ಹೋರಿ, ಒಳಗ್ ಹೋಗಿ ನಿಮ್ ಪುಂಗಿನ ಸ್ವಚ್ಛ ತೊಳ್ಕೊಂಬರ್ರಿ.
ಪುಂಗಿ ಸ್ವಚ್ಛ ತೊಗೊಂಬರು ಅಂದ್ರ
ನಾವೆಲ್ಲ ತೊಳೆದಿದ್ವಿ ಅದನ್ನ.
ಮತ್ತೇನ ಅಚ್ಚಿ ಕಿಚ್ಚಿಕ್ ಮಣ್ಮುಖ ಹಾವು ಹೇಳ್ಬೇಕು.
ನೀನ್ ಹಾವು ಹೇಳ್ದತ್ತೇನ? ಮಣ್ಮಕ್ಳು ಎರಡು ಕಡೆ ಮಾರಿದ್ದತ್ತೆ.
ಬಂತ ಬಂತ ನಮ್ ಜನಕ್ ಬಂತು.
ಏನ್ ತಂದು ಬಿಟ್ಟಪ್ಪ ನಾ ಪಂಚಾಯತ್ ನಾವುಗಳು ಮಲಪ್ ಮಾರಿ ಛೇ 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 ಅರ್ಧ ಚಡ್ಡಿನ ಹೊರಗೆ ಹೋಗುದು ನಾನು. ಏನು ಬಸವನಾಯಿ ತಂದು ಬಿಟ್ಟಾನಪ್ಪ ಎಲ್ಲ ಇಲ್ಲಿ ಅರ್ಧ ಅರ್ಧ ಚಡ್ಡಿನೂ ಆಗಿ ಮಾಡ್ಯಾವ, ಅರ್ಧ ಪ್ಯಾಂಟು ಆಗಿ ಮಾಡ್ಯಾವ. ಇವೆಲ್ಲ ಯಾವ ನಿಂತಾವಲ್ಲ ಇವು. ಇವು ನಮ್ಮ ಗಪ್ ನೋಡೇ ಬಿಡುನು. ಏನ್ ನಿಂತಾಪ ಬಸವಣ್ಣ ಆಗೋಳು ಇವು.
ಅಣ್ಣ ಅಣ್ಣ, ನಾನು ನಿನ್ ದೊಡ್ಡ ಅಭಿಮಾನಿ ಕಣ ಅಣ್ಣ. ಆಮೇಲೆ ಬಸ್ತೀನಿ ನಮ್ಮ ಪೂಸಲಿ.
ಯಾವ ಬಾಪ ನಾಯಿಗಳು ಇವು ಹಿಂಗ್ಯಾಕೆ ನಿಂತ ತಾಕಿ ಬಡ್ಕೊಂಡ? ಯವ್ವ
ಡ್ಯಾಡಿ ನಮ್ಮ ಮನಿ ಗಾಡಿ, ನೀ ನಮ್ಮ ತಂದೆ ಇದೆಯೋ ಪಕ್ಕದ ಮನಿ ಹಂದಿದೆಯೋ?
ನೀನ ಯವ್ವ,
ಯಪ್ಪ ಯಪ್ಪ, ನಾನು ನಾನು ನಾನು
ನೀನ ಯವ್ವ ಎಲ್ಲ ಹೋತ್ವ ನನ್ನ ಮಗಳದ ಎಲ್ಲ ಹೋತ್, ಹಾಳಾಗಿ ಹೋತ್ವ. ನಾ ಕಷ್ಟಪಟ್ಟು ದುಡ್ದಕ್ಕ ನನ್ನ ಮರಾದಿನ ಕಳೆದು ಬಿಟ್ಟಿವ.
ಶೆಟ್ರ ಇನ್ನೂ ಕಳ್ದಿಲ್ರಿ, ಇನ್ನ ಕಳಿಬೇಕಂತ ಚಾಲು ಮಾಡಿದ್ವಿ.
ಅಷ್ಟ್ರಾಗ ನೀವು ಬಂದ್ರಿ, ಕೈ ಬಿಟ್ಟು ಹಿಂದಕ್ಕ ನಿಂತೀವ್ರಿ ಶೆಟ್ರ.
ಯಪ್ಪ, ಇವ್ರಿಬ್ರು ಸುಳ್ಳು ಹೇಳಾಕತ್ತಾರ.
ಅಂದ್ರ ನೀನ್ ಏನ್ ಮಾಡ್ರವ, ಕೈ ಹಿಡ್ದು ಎಳ್ಯಾಡ್ರನ್ರ?
ನಿಮ್ಮ ಮಾನ ಕಳ್ದಿಲ್ಲ ನಿಮ್ಮ ಅಪ್ಪನ ಮುಂದೆ ಶೆಟ್ಟ್ಯಾನ ಮುಂದ ಕರೆ ಹೇಳಾಕತ್ತೀವ್ರಿ, ನಾವೇನ್ ಮಾಡತ್ತೀವಿ?
ಜೋಶ್ ಹೇಳಿ, ನಿನಗೆ ನರ ದೌರ್ಬಲ್ಯ ಐತೇನು? ಸ್ವಲ್ಪ ಕಡಕಾಗಿ ಹೇಳು. ನರ ಎದ್ದಾವಿಲ್ಲ ಮೈಯಾಗ.
ಶೆಟ್ಟಿ, ಏ ಶೆಟ್ಟಿ, ನಿನ್ನ ಮಗಳದು ಕಳೆದಿಲ್ಲ ಅಂತ ನಾವು ಮಾನ ಹೇಳಾಕ ಹತ್ತೀವ.
ಹಿಂಗ್ ಹೇಳ್ಬೇಕ ಗಣ ಮಗ. ಸರಿ, ನಾವ ಕೂಸ್ತಾನೆ.
ಈಗ ನರ
ಸುಬ್ಬ ಸೂರ್ಯ ನಿಮಗೆ ಕೋಲೆ ಕೊಟ್ಟಿದ ತಪ್ಪಾಯ್ತಪ್ಪ. ಸರಳ ನನ್ನ ಮನಿ ಬಾಡಿಗೆ ಕೊಟ್ಟ ಜಾಗ ಖಾಲಿ ಮಾಡ್ತೀರನ? ಇಡೀ ಇಡೀ ಚರ್ಮ ಸುಲಿ ಐತೇವ ಮಕ್ಕಳ್ರ.
ಬಿಡಯಪ್ಪ, ಅವ್ರ ಮ್ಯಾಗ ಯಾಕೆ ಸಿಟ್ಟು ಹೇಳ್ತಿದಿ? ಪಾಪ ಅವ್ರ ಏನು ತಪ್ಪು ಮಾಡ್ಯಾರ, ಅವ್ರು ನನ್ ಕೂಡ ಪ್ರೀತಿಯಿಂದ ನಡ್ಕೊಂತಾರ ಗೊತ್ತಾನೆ?
ಮುಚ್ಚುವಾರೋ ನಿಮ್ಮ ಅವ್ನ ಬಾಯಿ ಗಪ್ಪ. ನೀ ಹೊರಗೆ ಹಾಕೋದು ನೋಡಿ ಮಾಡಬಾರವ ಮೋತಿ ಸಪ್ಗ. ಇವ್ರ ಮಕ್ಳು ಹಾಕ್ಯಾರ ಹಾಳಾಗ ಹೆಪ್ಪ.
ಇದೊಂದ್ಸಲ ಹೊಟ್ಯಾಗ ಹಾಕೋರಿ ಶೆಟ್ರ, ಆಗೈತಿ ನಮ್ಮ ತಪ್ಪ.
ಮುರ್ಲ್ಯಾಕೈತೆ ಇಲ್ಲ ಮಕ್ಕಳ ನನ್ನ ಮಗಳು ಹೆಪ್ಪ.
ನನ್ನ ಕಣ್ಣಿಗೆ ಬಂದವಪ್ಪ, ಕಣ್ಣಿಗೆ ಚಕ್ರ. ನಾ ಮನಸ್ಸು ಮಾಡ್ರಂದ್ರ ಮಕ್ಕಳೇ ಬರ್ಸತ್ ನಿಮಗೆ ಪೊಲೀಸ್ ಜೀಪ್ ಇಟೀಟ್ ಇಟೀಟ್ ಇಂಚಿನ ಪೈಪ್ನ ಏರ್ಸ್ತಾರ ಮಕ್ಕಳ್ರ.
ನಮ್ಮ ಅಪ್ಪ ಗ್ಯಾಸ್
ಶೆಟ್ರ, ಇನ್ನು ಏನರೇ ನಾವ ನಿಮ್ಮ ತಳಗ ಮ್ಯಾಗ ನಿಮ್ಮ ಮಗಳ ಕಡೆ ಸೇಮ್ ಟು ಹಿಂಗ ನಾವ್ ಏನ್ರ ಮಾಡಿದ್ದ ಕರೆ ಆದ್ರ ನಿಮ್ಮ ಕೋಲ್ಯಾಗಿಂದ ವಾದ್ ಹೊರಗೆ ಹಾಕ್ಬಿಡ್ರಿ ನಮ್ಮನ್ನ ಶೆಟ್ರ.
ಹಿಂಗ ಬರ್ರಿ ಮಕ್ಕಳ್ರ ಹಾದಿಗೇನು. ಇದೊಂದು ಸಲ ಹೋಗ್ಲಿ, ನೋಡ್ ಸಲ ಬಂದಾಗ ನೋಡ್ಕೋತೀನಿ ಮಕ್ಕಳ್ರ ನಿಮ್ಮನ್ನ.
ಏನ್ ನೀನು ಏನ್ ಏನ್ ಹರಿತ್ ನಿಂದ ಹಂಗ ಯಾಕೆ ಸರ್ ಹಾಕತ್ತಿ?
ಮುಚ್ಚುವಾರೋ ನಿಮ್ಮ ಅವ್ನ ಬಾಯಿ ಮುಚ್ಚುವ.
ಮಧ್ಯಾಹ್ನ ಕಡ್ಲೆ ಬಿಳಿ ಜಾಸ್ತಿ ತಿಂದ.
ಯಪ್ಪ
ಏನಾತು ಯವ್ವ? ಮುಚ್ಚುವಾರೋ ನಿಮ್ಮ ಅವನ ಬಾಯಿ ಮುಚ್ಚುವ. ನಡಿಯ ತಂಗಿ, ಹೋಗು ನಡಿಯನ.
ಅಪ್ಪ I love you ಅಪ್ಪ, I love you ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದಗಾರ ಅಪ್ಪ ಅಪ್ಪ I love you ಪಾ, ಅಪ್ಪ I love you ಪಾ. ಯಪ್ಪ ಯಾಕಿಟ್ಟು ಎದರಾಕತ್ತಿಯಪ್ಪ?
ಏನಲ್ವಾ ತಂಗಿ?
ಒಟ್ ನೆಲನ ನೋಡಕತ್ತಿ ಇಲ್ಲಿ ನೀನು ನೀನು
ನೆಲ ಇಲ್ವಾ? ಇವ್ರ ಮಕ್ಳು ಏನೋ ಗಾದ್ಲೆ.
ನೀ ಹಿಂಗ ಮಾಡಿದಕ್ಕ ನಮ್ಮ ಅವ್ವ ನಿನ್ ಬಿಟ್ಟು ಓಡೋಗ್ಯಾಳಕಿ. ನಿನ್ನ ಅವನಗ ಮತ್
ಹೋಲಿ ಬಿಡುವ ತಂಗಿ, ಹೋಲಿ.
ಹೋದ್ರೆ ಇನ್ನೊಂದು ಸ್ಟೆಪ್ನಿ ಐತತ್ತ ನಮ್ಮ ಮಗವ. ನೀ ಹಿಂಗ್ ತಿಳ್ಕೊಬೇಡ, ಗಿಡ್ರು ಇದ್ರ ಕಡೆ ಮೂರ್ ಬುದ್ಧಿ ಇರ್ತಾವಂತ, ಮೂರ್ ಮೂರ್ ಮೇಂಟೈನ್ ಮಾಡ್ತಾನ ನಮ್ಮಪ್ಪ.
ತಂಗಿ ನಾ ನಡಿತೀನವ ಏನ?
ತಡಿ, ಏ ಏನಿಲ್ಲ, ನಿನ್ನ ನರಾಜ್ ಲೂಸ್ ಆಗ್ಬೇಕೀಗ ಮಾಮ.
ನೀ ಹಿಂದಾಡ ಬಾರವಾ ತಂಗಿ.
ಸಟ್ಲಿ ಬಿಡುದ್ ಬೇಡ ನಮ್ಮ ಅಪ್ಪಣ್ಣ. ಅವನು ನಮ್ಮ ಅಪ್ಪನ ತಿಂಡಿನ ಬಾಳಾಗೈತಿ ಇವತ್ತ. ಅವನಾಗತಾನ ಇಲ್ಲಿ ನೋಡು ಕಂದ, ನಿನ್ನ ಕೂಸು ಇಲ್ಲ ಐತಿ. ಮಟ ನೋಡೋಣ ನಮ್ಮಪ್ಪ. ಮಾಸ್ತರ್ ಚಾಲು ಮಾಡ ಯಪ್ಪ ಬಿಡು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಎಷ್ಟು ಚಂದ ನಾರತವ ಕೂದಲ, ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ
ಮಾಸ್ತರ ಮಾಸ್ತರ, ನಮ್ಮ ನನ್ನ ಏ ನನ್ನ ಬಿಟ್ರೆ ನಮ್ಮ ಅಪ್ಪನ ರೇಪ್ ಮಾಡಕ್ ನಿಂತಾರಲ್ಲ ನಿಮ್ಮವ್ರು ನೀವು.
ಕೈ.
ಪಾಪ ನೋಡೋದು ಹೆಂಗ್ ನಿಂತತ್ತಿ ಹಾಕ.
ವಾಟಿಕ ಶಾಂಪು ಹೊಟ್ಟಿ ತೊಳೆದಳ ಎಷ್ಟ ಚಂದ ನಾರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಲ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಹೇ ವಾಟಿಕ ವಾಟಿಕ ಶಾಂಪು ಹೊಟ್ಟಿ ತೊಳೆದಳ ಎಷ್ಟ ಚಂದ ನಾರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಲ ಅವರ ಮನೆಯ ಬಾಗಿಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕೊಟ್ಟಲ ಈ ಚೋರಿ, ಗಟ್ಟಿ ಪಟಗನ ಎತ್ತಿ ಹಿಡ್ದ ಕಲಾವನ್ನುವಂಗ ಸೋತಾರಿ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕೊಟ್ಟಲ ಈ ಚೋರಿ, ಗಟ್ಟಿ ಪಟಗನ ಎತ್ತಿ ಹಿಡ್ದ ಕಲಾವನ್ನುವಂಗ ಸೋತಾರಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಕಲ್ಲ ಕೊಡುವಾಗ ಚೌತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿರಲ್ಲ ಕೊಡುವಾಗ ಚೌತಿ ಬಂಗಾರಿ ಹೆಂಗ ಮಾಡಿ. 4 ಲಕ್ಷ ಮೆಚ್ಚಿದಿನಿ ಕಾರ, 15 ಲಕ್ಷ ತಂದಿನಿ ಟ್ಯಾಕ್ಟರ, ನಿನ್ನ ಗಂಡಂದ ಬಣ್ಣ ನನ್ನ ಗಾಡಿ ಟಯರ. 4 ಲಕ್ಷ ಮೆಚ್ಚಿದಿನಿ ಕಾರ, 15 ಲಕ್ಷ ತಂದಿನಿ ಟ್ಯಾಕ್ಟರ, ನಿನ್ನ ಗಂಡಂದ ಬಣ್ಣ ನನ್ನ ಗಾಡಿ ಟಯರ. ನಿನ್ನ ನೋಡಿರ, ನಿನ್ನ ಗದ್ದ ನೋಡಿರ ಕಲ್ಲ ಕಡಿಯಂಗ ಕೈತಿ ಬಂಗಾರಿ ಹಂಗ ಮಾಡಿ. ಲಾ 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 ಲಾ.
ಯಪ್ಪ, ಸಾಕ? ಹೊಂಟವ್ ನಾವು ನನ್ ಬಿಟ್ಟ ಕೊಟ್ಟ ಹೊಂಟವ.